ರಾಮ, ಅದರಲ್ಲೂ ಆ ಫೋಟೋಗಳು, ಆ ರಾಮನ ಮೂರ್ತಿಯ ಫೋಟೋಗಳು ಓಡಾಡ್ತಾ ಇದ್ದಂಗೆ ಎಷ್ಟು ಮುಗ್ಧತೆ ಆ ರಾಮನ ಮುಖದಲ್ಲಿ. ಆ ಮುಗ್ಧತೆಯನ್ನ ಹೋಲಿಸ್ಕೊಂಡು ನೀವು ರಾಮನ ಬಗ್ಗೆ ಯಾವ್ದಾದ್ರೂ ಹಾಡನ್ನ ಹಾಡ್ಬೋದಾ?
ಅನ್ಡೌಟೆಡ್ಲಿ ಒಂದೇ ಹಾಡು. ನೀವು ಈ ಪ್ರಶ್ನೆ ಯಾರಿಗೆ ಕೇಳಿದ್ರು ಒಂದೇ ಹಾಡು ಸ್ಮೃತಿಯಲ್ಲಿ ಬರುತ್ತೆ.
ಹಾ, ಹೌದು.
ಆ ಹಾಡು ಕೆಲವು ತುಳಸಿದಾಸ್ ಭಜನ್, ಅದನ್ನ 4 ಸಾಲು ಹಾಡ್ತೀನಿ.
ಹಾ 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 ಹಾ, ಖಂಡಿತ ಮೇಡಮ್, ಖಂಡಿತ.
ठुमक चलत रामचंद्र, ठुमक चलत रामचंद्र, बाजत पैजनिया। ठुमक चलत रामचंद्र, बाजत पैजनिया। ठुमक चलत रामचंद्र। किलकी किलकी उठत धाय, किलकी किलकी उठत धाय, गिरत भूमि लट पटाय, गिरत भूमि लट पटाय। धाय मात गोद लेत, धाय मात गोद लेत, दशरथ की रनिया। ठुमक चलत रामचंद्र, ठुमक चलत रामचंद्र, बाजत पैजनिया। ठुमक चलत रामचंद्र, बाजत पैजनिया। ठुमक चलत ರಾಮಚಂದ್ರ.
ತುಳಸಿದಾಸ್ ಅವರ ಈ ಒಂದು ಎಂತ ಬ್ಯೂಟಿಫುಲ್ ಡಿಸ್ಕ್ರಿಪ್ಷನ್ ಗೊತ್ತಾ ಇದು ಪೂರ್ಣಿಮಾ?
ಹೌದು ಹೌದು
ಗೆಜ್ಜೆ, ಮಗುಗೆ ಗೆಜ್ಜೆ ಹಾಕಿರ್ತಾರಲ್ಲ, ಓಡೋಡೋಡೋಡು ರಾಮದೇವರು ಬರುವಾಗ ಆ ಗೆಜ್ಜೆ ಶಬ್ದ ಬರೋದು, ಅದಕ್ಕೊಂದೊಂದು ಆ ವಾಯ್ಸಿಗೆ ಒಂದೊಂದು ಶಬ್ದ ಕೊಟ್ಟಿದ್ದಾರೆ ಅವರು.
ಹೌದು ಹೌದು, ಖಂಡಿತ ಖಂಡಿತ.
ಆದ್ರೆ ಅವ್ರು ಇಡೋ ಹೆಜ್ಜೆಗೆ ಗಿರತ ಭೂಮಿ ಲಟಪಾಟ ಅಂದ್ರೆ ಭೂಮಿ
ಹಾ, ಭೂಮಿ. ಹಾ,
ಧಾಯ ಮಾತ ಕೂದಲು ದಶರಥ ಕಿರಣಿ ಅಂದ್ರೆ 3 ಜನ, ಕೈಕೇಯಿ, ಸುಮಿತ್ರ, ಕೈಕೇಯಿ, ಅದು ಕೌಸಲ್ಯ, ಸುಮಿತ್ರ, ಕೈಕೇಯಿ, 3 ಜನ ತಾಯಂದ್ರು ಮಗುನ ಎತ್ಕೊಳ್ತಾರೆ ಬೀಳ್ಬಾರ್ದು ಅಂತ.
ಸುಮಿತ್ರ, ಹಾ, ಕೌಸಲ್ಯ ಕೌಸಲ್ಯ. ಹಾ, ಹೌದು.
ಅಂದ್ರೆ ಭಗವಂತ ಎಲ್ಲಾ ಲೀಲೆಗಳನ್ನು ತೋರಿಸಿದ್ದಾನೆ.